ನಮಸ್ತೆ, ನನ್ನ ಹೆಸರು ಆನಂದ್ ಕುಮಾರ್ ಅಂತೇಳಿ. ನಾನು ಹುಣಸೂರು ಮತ್ತು ಎಚ್ ಡಿ ಕೋಟೆ ಭಾಗದಲ್ಲಿ ಕೆರಾನ್ ಮಾರ್ಗದರ್ಶನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ದಿನ ನಾವು ಇಲ್ಲಿ ಹುಣಸೂರು ತಾಲೂಕಿನ ಹಸುವಾಳು ಗ್ರಾಮದಲ್ಲಿ ನಮ್ಮ ಕೆರಾನ್ ಕಂಪನಿ ಪದಾರ್ಥ ಪದಾರ್ಥಗಳನ್ನು ಉಪಯೋಗಿಸಿದಂಥ ರೈತರು ಭೇಟಿ ಮಾಡಲಿಕ್ಕೆ ಮತ್ತು ಫ್ಲಾಟ್ ವಿಸಿಟಿಗೆ ಬಂದಿದ್ದೀವಿ. ನಮ್ಮ ರೈತರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು
ಶಶಿಧರ್ ಅಂತೇಳಿ, ನಾವು ಹಸ್ವಾಳ ಗ್ರಾಮದವರು, ಹುಣಸೂರು ತಾಲೂಕು. ನಮ್ಮ ಆನಂದ್ ಕುಮಾರ್ ಅವರು ಬಂದು ನಮಗೆ ಈ ಥರ ಮಾಡಿ ಅಂತೇಳಿ ನಮಗೆ ಅವರ ಕೆರಾನ್ ಕಂಪ್ನಿಯಿಂದ ನಮಗೆ ಪ್ರಾಡಕ್ಟ್ ಕೊಟ್ಟು ನಮಗೆ ಈ ರೀತಿ ಬೆಳೆ ಬಂದಿದೆ. ನಮಗೆ ಈ ಮಟ್ಟಕ್ಕೆ ನಾನು ಇದೇ ಫಸ್ಟು ಮೂರು ಸಲ ಮಾಡಿ ನಾನು ಫೇಲಾಗಿ ಇದೇ ಫಸ್ಟು ಈ ಥರ ಬೆಳೆ ಕಂಡಿರೋದು ಭೂಮಿಲಿ. ಅದರಿಂದ ನಮ್ಮನ್ನು ಭೇಟಿ ಮಾಡಿ ನಮಗೆ ಕೃತಜ್ಞತೆ ಹೇಳೋಕ್ಕೆ ಅಂತ ಬಂದಿದ್ದಾರೆ. ದಯವಿಟ್ಟು ಎಲ್ಲ ರೈತರುಗಳು ಈ ಸಂಪರ್ಕನ ಇವ್ರ ಸಂಪರ್ಕನ ಸಂಪರ್ಕಿಸಿ ಇವರ ಪ್ರಾಡಕ್ಟನ್ನು ಖರೀದಿ ಮಾಡಿ ಅವ್ರು ಹೇಳಿದ ರೀತಿ ಮಾಹಿತಿಲಿ ಮಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಬೆಳೆ. ನಾನು ಮೊದಲೇ ಸ್ಟಾರ್ಟಿಂಗಲ್ಲಿ ಆಕ್ಲಿ ಪೈರು ಅಂತೇಳಿ ಇವರು ಆನಂದ್ ಅವ್ರು ಬಂದಾಗ ತೋರಿಸಿದಾಗ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಹುಟ್ಟಿತ್ತು ಶುಂಠಿ. ಆಮೇಲೆ ಒಂದು ಸ್ಪ್ರೇ ಮಾಡಿ ಸರ್ ಅಂತೇಳಿ ಇವರು ಕೆರಾನ್ ಕಂಪ್ನಿಯಿಂದ ನಮಗೆ ಕೊಟ್ಟರು, ಬಾಸು ಮತ್ತು ಏನೆಲ್ಲ ಕೊಟ್ಟರು. ಅದಾದಮೇಲೆ ಅದಾದಮೇಲೆ ಹದಿನೈದು ದಿನಕ್ಕೆ ಅದೆಲ್ಲ ಮೊಳೆ ಇಲ್ಲದೆ ಇರೋದೆಲ್ಲ ಮೊಳೆ ಎಲ್ಲ ಬಂದು ಆಮೇಲೆ ಇಂಪ್ರೂವ್ಮೆಂಟ್ ಆಯಿತು. ಆಮೇಲೆ ಸರ್ ನೀವೇ ಗೊಬ್ಬರನೂ ನಮ್ಗೆ ನೀವೇ ಕೊಡ್ಬೇಕು ಸರ್ ಅಂತ ಹೇಳಿದೆ. ಕೊಟ್ಟಿಗೆ ಗೊಬ್ಬರ ಹೊಡೀರಿ ಅಂತ ಹೇಳಿದ್ರು. ಮುಂದೆ ಶುಂಠಿ ಹಾಕೋಕ್ಕೆ ಮೊದಲೇ ಕೊಟ್ಟಿಗೆ ಗೊಬ್ಬರನೂ ಹೊಡೆದಿದೆ ಒಂದು ಎಂಟು ಎಂಟರಿಂದ ಒಂಬತ್ತು ಲೋಡು ಟ್ಯಾಕ್ಟ್ರಲ್ಲಿ. ಅದಾದಮೇಲೆ ಇವರು ಮೆಡಿಷನ್ನಲ್ಲಿ ಈ ಮಟ್ಟಕ್ಕೆ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀವಿ, ಚೆನ್ನಾಗಿದೆ. ದಯವಿಟ್ಟು ರೈತರುಗಳು ಆನಂದ್ ಕುಮಾರ್ ಅವರ ಸಂಪರ್ಕ ಮಾಡಿ. ಈ ಹುಣಸೂರು ತಾಲೂಕು ಹಸುವಾಳ ಗ್ರಾಮದಲ್ಲಿ ನಾವು ಭಾರಿ ಚೆನ್ನಾಗಿ ಬೆಳೆದಿದ್ದೀವಿ. ಒಂದು ಎಕರೆ ಹದಿನೈದು ಕುಂಟೆಲಿ ನಮಗೆ ತುಂಬ ಹೆಮ್ಮೆ ಅನಿಸ್ತಿದೆ
ಈಗ ನೀವು ರೈತರಿಗೆ ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದೀರಿ. ಏನೇನು ಹಾಕಿದ್ದೀರಿ, ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ದೀರಿ?
ಸರ್. ನಾನು ಸ್ಟಾರ್ಟಿಂಗು ನೀವು ಒಂದು ಟ್ರಂಚಿಂಗ್ ಕೊಟ್ರಿ ಆಕ್ಲಿ ಪೈರ್ ಅಂತೇಳಿ, ಆವಾಗ ಒಂದು ಟ್ರಂಚಿಂಗು ಮೂರು ಸಲ ಟ್ರಂಚ್ ಮಾಡಿದ್ದೀನಿ, ಬೆಡ್ಗೆ ಸ್ಪ್ರೇ ಮಾಡಿದ್ದೀನಿ ನಾಲ್ಕು ಸರಿ.
ಬೆಡ್ಡಿಗೆ ಸ್ಪ್ರೇ
ಅದು ಬಿಟ್ಟರೆ ಎರಡು ಸಲ ಗೊಬ್ಬರ ಕೊಟ್ಟಿದ್ದೀನಿ ನೀವು ಹೇಳೋದ್ ಪ್ರಕಾರವಾಗಿ. ಅದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ನಾನು.
ಈಗ
ಮರಿಗಳ ಸಂಖ್ಯೆ ನಮ್ಗೆ ಅಂದಾಜು ಒಂದು ಮೂವತ್ತರಿಂದ ಮೂವತ್ತೈದು ಗಂಟನೂ ಇದೆ, ಜಾಸ್ತಿನೂ ಇದೆ.
ಸಾಮಾನ್ಯವಾಗಿ ಎಲ್ಲ ರೆಗ್ಯುಲರಾಗಿ ಒಂದು ಮೂವತ್ತಂತೂ ಖಂಡಿತ ಇದೆ.
ಒಂದು ಮೂವತ್ತಂತೂ ಖಂಡಿತ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು. ಇನ್ನೂ ಒಳಗಡೆ ಇದೆ ಸರ್, ಎಲ್ಲ ರೆಗ್ಯುಲರ್ ಆಗಿ.
ಎಷ್ಟು ತಿಂಗಳಾಯ್ತು ಇದು ಕೊಟ್ಟು?
ಇದು ನಾಲ್ಕು ತಿಂಗಳು ತುಂಬಿದೆ ಇವಾಗ, ಇಪ್ಪತ್ತನೇ ತಾರೀಕಿಗೆ ನಾಲ್ಕು ತಿಂಗಳು ತುಂಬಿತು ಇವಾಗ.
ನಾಲ್ಕು ನಾಲ್ಕು ತಿಂಗಳ ಮೇಲೆ ಹತ್ತು ದಿನದ ಗಿಡ.
ಹಾಂ, ಹತ್ತು ದಿನದ ಗಿಡ.
ಧನ್ಯವಾದಗಳು ಶಶಿ ಅವರೇ.
Thank you sir.
ನಮಸ್ತೆ, ನನ್ನ ಹೆಸರು ಆನಂದ್ ಕುಮಾರ್ ಅಂತೇಳಿ. ನಂದು ಗದ್ಗೆನಲ್ಲಿ ನಮ್ಮದು ಕೆರಾನ್ ಮಾರ್ಗದರ್ಶನದ ಶಾಪ್ ಇದೆ. ನಾನು ಕಳೆದ ಹನ್ನೆರಡು ವರ್ಷದಿಂದ ಕೆರಾನ್ನಲ್ಲಿ ಮಾರ್ಗದರ್ಶನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಮ ಈ ಕಡೆ ಹೆಗ್ಗಡದೇವನಕೋಟೆ, ಹುಣಸೂರು, ಪಿರಿಯಾಪಟ್ಟಣ ಭಾಗದಲ್ಲಿ ಶುಂಠಿ ಮೇಲೆ ನಾವು ಕಳೆದ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಾವು ಅಡಿಕೆ, ಅರಿಶಿಣ ಮತ್ತು ಬಾಳೆ, ತರಕಾರಿ ಮೇಲೂ ನಾವು ಹೆಚ್ಚು ಕೆಲಸ ಮಾಡಿದ್ದೀವಿ. ನಮ್ಮದು ಕೆರಾನ್ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಫಸಲಿನ ಇಳುವರಿ ಮತ್ತು ರೋಗ ಎರಡರ ಮೇಲೂ ಕೆಲಸ ಮಾಡ್ಕೊಡೋ ಅಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮನ್ನು ಯಾರು ರೈತರು ಫಾಲೋ ಮಾಡ್ತಾ ಇದ್ದಾರೆ ಕೆರಾನನ್ನು ಮತ್ತು ನಮ್ಮ ಮಾರ್ಗದರ್ಶನವನ್ನು, ಅವರು ಅತ್ಯುತ್ತಮವಾಗಿ ಇಳುವರಿ ತಗೊಂಡಿದ್ದಾರೆ ಮತ್ತು ಭೂಮಿಯನ್ನು ಕಾಪಾಡ್ಕೊಂಡಿದ್ದಾರೆ. ಶುಂಠಿನಲ್ಲಿ ನಾವು ಕಳೆದ ಎರಡು ವರ್ಷದಲ್ಲಿ ಇಲ್ಲೇ ಹೂವಿನಕೊಳದಲ್ಲಿ ಒಂದು ಎಕರೆಗೆ ಆರುನೂರ ಇಪ್ಪತ್ತು ಮೂಟೆ ತನಕನೂ ನಾವು ಶುಂಠಿನಲ್ಲಿ ಹೀಲ್ಡ್ ಕೊಟ್ಟಿದ್ದೀವಿ. ಅಡಿಕೆಗೂ ನಾವು ಪ್ರತಿ ತಿಂಗಳ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಕೊಡ್ತಾ ಇದ್ದೀವಿ, ಅರಿಶಿಣದ ಮೇಲೆ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಬೆಳೆಗಳ ಮೇಲೂ ನಾವು ಕೆರಾನ್ ಮಾರ್ಗದರ್ಶನ ಮತ್ತು ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ ರೈತರುಗಳಿಗೆ. ಹಾಗಾಗಿ ಹುಣಸೂರು, ಎಚ್ ಡಿ ಕೋಟೆ, ಪಿರಿಯಾಪಟ್ಟಣ ಭಾಗದಲ್ಲಿ ಮತ್ತು ಸರಗೂರು ಭಾಗದಲ್ಲಿ ರೈತ ಬಾಂಧವರು ನಮ್ಮನ್ನು ಸಂಪರ್ಕ ಮಾಡಿದ್ರೆ ಅವ್ರಿಗೆ ಅತ್ಯುತ್ತಮವಾದ ಒಂದು ಮಾಹಿತಿಯನ್ನು ಕೊಡ್ತೀವಿ ಅಂತೇಳಿ ಹೇಳ್ಕೊಳ್ತಾ ಇದ್ದೀವಿ.